ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರದ ಲಾಗನ್ನು ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ ಬೆಳಗ್ಗೆ ಎದ್ದ ತಕ್ಷಣವೇ ಸ್ಟವ್ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ರಾತ್ರಿ ಒರೆಸಿಲ್ವಾ ಅಂತ ನೀವು ಕೇಳ್ಬೋದು. ನೈಟೆಲ್ಲ ಒರೆಸಿದರೆ ಆದ್ರೂ ನೈಟ್ ಒರೆಸಿದ್ರೂ ಸಹ ಬೆಳಗ್ಗೆ ಎದ್ದು ಸ್ಟವ್ ಎಲ್ಲ ಮತ್ತೊಂದು ಸಲ ಒರೆಸ್ಕೊಂಡು ಶೆಲ್ಫೆಲ್ಲ ಒರೆಸ್ಕೊಳ್ತೀನಿ. ಯಾಕೆಂದರೆ ತರಕಾರಿಗಳನ್ನ ಎಷ್ಟೋ ಸಲ ಹಾಗೆ ಇಟ್ಟಿರ್ತೀನಿ, ಅದ್ರ ಮೇಲೆ ಅಕಸ್ಮಾತ್ ಏನಾದರೂ ಜಿರಳೆ ಓಡಾಡಿದರೆ, ಹಲ್ಲಿ ಓಡಾಡಿದರೆ ಅಂದ್ಬಿಟ್ಟು ಮತ್ತೊಂದು ಸಲ ಒರೆಸ್ಕೊಳ್ತೀನಿ. ಒರೆಸ್ಕೊಂಡ್ರೆ ನಮಗೂ ತುಂಬಾ ಒಳ್ಳೆಯದಲ್ವ, ಸಮಾಧಾನ ಆಗೋದೇ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಬಂದು ಸ್ಟವ್ವನ್ನೆಲ್ಲ ನೀಟಾಗಿ ಒರೆಸಿ, ಶೆಲ್ಫೆಲ್ಲನೂ ಒರೆಸಿ, ಕಡಪಾದ ಕಲ್ಲಿದೆಯಲ್ವ ಆ ಸ್ಟವ್ವನ್ನ ಕೆಳಗಡೆ ಆಗಿರ್ಬೋದು ಅದನ್ನೆಲ್ಲ ಒರೆಸ್ತೀನಿ. ಇವತ್ತು ನಾನು ಸ್ವಲ್ಪ ಲಕ್ಷ್ಮಣ ರೇಖೆ ಬರೆದಿದೆ. ಕಾರಣ ಏನಂತಂದರೆ ಇರುವೆಗಳಾಗ್ಬಿಟ್ಟಿತ್ತು, ಕೆಂಪು ಇರುವೆಗಳಾಗ್ಬಿಟ್ಟಿತ್ತು. ಸ್ವಲ್ಪ ಬೆಲ್ಲದ ಪುಡಿಗೆ ಮತ್ತು ಸಕ್ಕರೆಗೆಲ್ಲ ಮುತ್ಕೊಂಡ್ಬಿಟ್ಟಿದ್ವು. ಈಗೆಲ್ಲ ನೀಟಾಗಿ ಒರೆಸ್ಕೊಂಡಾದಮೇಲೆ ರಾತ್ರಿ ಸಹ ಅನ್ನ ಏನು ಜಾಸ್ತಿ ಏನು ಉಳಿದಿರಲಿಲ್ಲ, ಸ್ವಲ್ಪವೇ ಸ್ವಲ್ಪ ಅನ್ನ ಉಳಿದಿತ್ತು, ಹಾಗೆ ಇಟ್ಟಿದ್ದೀನಿ. ನೈಟ್ ಹೊತ್ತಲ್ಲಿ ಸಾಂಬಾರು, ಮುದ್ದೆ ಮತ್ತು ಅನ್ನದ ಪಾತ್ರೆನ ತೊಳೆಯೋದಿಲ್ಲ ನಾನು, ಹಾಗೆ ಇಟ್ಟಿರ್ತೀನಿ. ಬೆಳಗ್ಗೆ ಎದ್ದು ಅದನ್ನು ತೊಳೆಯೋದಕ್ಕೆ ಹಾಕ್ತೀನಿ. ಹಾಗೆಯೇ ಸ್ವಲ್ಪ ಎಲ್ಲ ಒರೆಸ್ಕೊಂಡು ಆದಮೇಲೆ ಮೊದಲು ಮೊದಲು ನಾನು ಒಲೆ ಮೇಲೆ ಖಾಲಿ ಒಲೆ ಬಿಟ್ಟಿರೋದಿಲ್ಲ. ರಾತ್ರಿ ಹೊತ್ತು ಏನಾದರೂ ಒಲೆ ಮೇಲೆ ಇಟ್ಟೇ ಇಟ್ಟಿರ್ತೀನಿ. ಆಮೇಲೆ ಎಲ್ಲನೂ ಒಂದು ಕಡೆ ಎತ್ತಿಟ್ಬಿಟ್ಟು ಆಮೇಲೆ ಸ್ಟವ್ ಒರೆಸ್ಕೊಳ್ಳೋದು. ಇವಾಗ ಒಲೆ ಹೆಚ್ಚು ಬೇಕಾದರೆ ನಾನು ಹಾಲನ್ನು ಕಾಯಿಸೋದಕ್ಕೆ ಇಡ್ತೀನಿ. ಬೆಳಿಗ್ಗೆನೇ ಹಾಲನ್ನ ನೆನೆನೇ ಹಿಂದಿನ ದಿನವೇ ತಂದಿಟ್ಕೊಂಡ್ಬಿಟ್ಟಿರ್ತೀನಿ. ಕೆಲವೊಂದು ಸಲ ಬೆಳಗ್ಗೆ ತಂದಿಟ್ಕೊಂಡಿರ್ತೀನಿ. ಇನ್ನೂ ಕೆಲವು ಸಲ ನೆನ್ನೆ ಹಿಂದಿನ ದಿನದ್ದು ಹಾಲು ಸ್ವಲ್ಪ ಉಳ್ಕೊಂಡಿರುತ್ತಲ್ವ, ಅದನ್ನೇ ಬಿಸಿ ಮಾಡ್ತೀನಿ. ಮೊದಲನೇ ಸಲ ಕಾಯಿಸೋವಂಥದ್ದು ಒಲೆ ಮೇಲೆ ಹಾಲನ್ನೇ. ಹಾಲನ್ನ ಕಾಯಿಸೋಕ್ಕಿಟ್ಬಿಟ್ಟು ಬಿಸಿ ನೀರು ಕಾಯಿಸ್ಕೊಂಡು ಕುಡ್ಕೊಂಡು ಬೆಳಗಿನ ತಿಂಡಿ ಇವತ್ತು ಚಪಾತಿ ಮತ್ತು ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ನನಗೆ ಮಾತ್ರ ಎರಡೇ ಎರಡು ರೊಟ್ಟಿನ ಹಾಕ್ಕೊಂಡಿದ್ದು, ಎರಡಕ್ಕಿಂತ ಜಾಸ್ತಿ ಆಗಿ ಮಾಡ್ಕೊಂಡಿಲ್ಲ. ಹಾಗೂ ನಮ್ಮ ಮನೆಯವರು ಹೇಳ್ತಾಯಿದ್ರು, ಅಳತೆ ತಕ್ಕಾಗಿ ಮಾಡ್ತೀಯಮ್ಮ, ಒಂದು ಜಾಸ್ತಿನೂ ಮಾಡಲ್ಲ ಕಡಿಮೆನೂ ಮಾಡಲ್ಲ ಅಂತ. ಹೌದು, ಜಾಸ್ತಿ ಆದರೆ ಉಳ್ಕೊಂಬಿಡುತ್ತಲ್ವ ಅಂದ್ಬಿಟ್ಟು ಎರಡೇ ರೊಟ್ಟಿ ಮತ್ತು ಎರಡೇ ಚಪಾತಿ, ಅಂದರೆ ನನಗೆ ಮಾತ್ರ ಉಳ್ಕೊಂಡಿತ್ತು ಚಪಾತಿ. ಮನೆಯವ್ರು ಮತ್ತೆ ಇನ್ನೊಂದು ಸಲ ನನಗೆ ಒಂದು ಹೆಂಗಿದ್ರು ರೊಟ್ಟಿ ಹಾಕೋತೀಯಲ್ಲ, ನನಗೊಂದೆರಡು ರೊಟ್ಟಿ ಹಾಕ್ಬಿಡು ಅಂದರು. ಸರಿ, ನಾನೊಂದು ರೊಟ್ಟಿ ಅವರೊಂದು ಚಪಾತಿ ತಿನ್ಕೊಂಡ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾನೊಂದು ರೊಟ್ಟಿ ಒಂದು ಚಪಾತಿ ತಿಂದೆ. ಅವ್ರಿಗೂ ಒಂದು ರೊಟ್ಟಿ ಒಂದು ಚಪಾತಿ ಕೊಟ್ಟರೆ ಸರಿ ಹೋಯಿತು ಅವರಿಗೆ. ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಾಗೆ ಸ್ವಲ್ಪ ಮಳೆಗಾಲ ಶುರುವಾಯ್ತಲ್ಲ, ಸ್ವಲ್ಪ ಗಾಳಿ ಬಡ್ತಕ್ಕೆ ಹೊಟ್ಟೆ ಹಸಿವು ಎಲ್ಲರಿಗೂ ಜಾಸ್ತಿ ಆಗುತ್ತೆ ಅಲ್ವಾ. ಹಾಗಾಗಿ ಚಟ್ನಿ ಮಾಡಿದೆ, ಏನು ಪಲ್ಯ ಮಾಡೋಕ್ಕೆ ಹೋಗಲಿಲ್ಲ. ಜೊತೆಗೆ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದೆ ಇವತ್ತು. ತೆಂಗಿನಕಾಯಿ ಬೇರೆ ಖಾಲಿಯಾಗಿತ್ತು. ತೆಂಗಿನಕಾಯಿ ರೇಟೇ ನನಗೆ ಗೊತ್ತಿರಲಿಲ್ಲ ಎಷ್ಟು ರೂಪಾಯಿ ಇದೆ ಅಂತ. ಯಾವಾಗಲೂ ಊರಿಂದನೇ ತೊಗೊಂಡು ಬರೋದು. ಇವತ್ತು ಹೋಗಿ ತೊಗೊಂಡು ಬಂದಿದ್ದು ನೋಡಿಬಿಟ್ಟು ಯಪ್ಪ ಇಷ್ಟೊಂದು ರೇಟಾ ಅಂತ ಅನ್ನಿಸ್ಬಿಡ್ತು. ಎಷ್ಟಂದರೆ 30 ರೂಪಾಯಿ, 35 ರೂಪಾಯಿ ಆ ಥರ ಇದೆ.
ಸಂತೆಗೆ ಹೋಗಿ ತೊಗೊಂಡು ಬಂದರೆ ಕಡಿಮೆ ಸಿಗುತ್ತೆ. ಇಲ್ಲಿ ಅಂಗಡಿಗಳಲ್ಲೆಲ್ಲ 30, 35, ಎಷ್ಟೇ ಇದ್ರೂ ಕಮ್ಮಿ ಮಾಡಿಕೊಡೋದಿಲ್ಲ. ಈ ಎಲ್ಲ ಕೆಲಸನೂ ಮಾಡ್ಕೊಳ್ತಾ ನಿನ್ನೆ ವೀಡಿಯೋದಲ್ಲಿ ನಿಮಗೆ ಹೇಳಿದೆ ಹಣ ಉಳಿತಾಯದ ಬಗ್ಗೆ ಅಂತ ಕಮೆಂಟ್ ಹಾಕಿದ್ರಿ. ನಿನ್ನೆ ವೀಡಿಯೋಗೆ ಹಾಕಿರಲಿಲ್ಲ, ಹಿಂದಿನ ವೀಡಿಯೋ, ನಿನ್ನೆ ವೀಡಿಯೋ ಎಲ್ಲ ಹಳೆಯ ವೀಡಿಯೋ ಎಲ್ಲ ನೋಡಿಬಿಟ್ಟು ಮಾಡಿದ್ದಾರೆ ಅವ್ರು ಕಮೆಂಟ್, ಬೇರೆ ವೀಡಿಯೋದಲ್ಲಿ ಮಾಡಿದ್ದಾರೆ. ಅಕ್ಕ ನೀವು ಸ್ಯಾಲ್ರಿ ತಗೊಳ್ಳೋರ ಬಗ್ಗೆನೇ ನೀವು ಮಾತಾಡ್ತೀರಲ್ಲ, ನಮ್ಮ ಗಂಡನೂ ಸಹ ಮಾಮೂಲಿ ಡೈಲಿ ಬಿಸ್ನೆಸ್ ಮಾಡೋರು, ಡೈಲಿ ಕೂಲಿ ಕೆಲಸ ಮಾಡೋರು, ಅಂಥವ್ರಿಗೇನಾದ್ರೂ ಹೇಳಿ. ಈಗ ನನ್ನ ಗಂಡ ಸಹ ಕೂಲಿ ಕೆಲಸ ಮಾಡ್ತಾರೆ ಕೆಲವೊಂದು ಸಲ, ಅಂದರೆ ಒಂಥರ ಬಿಸ್ನೆಸ್ ಟೈಪೇ ಅದು, ಅದನ್ನು ಹೇಳಿ. ಈಗ ನಾವು ಏನೂ ಕೆಲಸಕ್ಕೆ ಹೋಗೋದಿಲ್ಲ, ನಮ್ಮ ಮನೇಲಿ ಇರ್ತೀವಿ, ನಾವೇನು ಮಾಡಬೇಕು, ರೈತರ ಹೆಣ್ಮಕ್ಳು ಏನು ಮಾಡಬೇಕು, ಅದ್ರ ಬಗ್ಗೆ ಮಾತಾಡಿ ಅಂತ ಹೇಳಿದ್ರಿ. ಖಂಡಿತವಾಗ್ಲೂ ನನಗೆ ನನ್ನ ಮೊದಲನೇ ಪ್ರಾಮುಖ್ಯತೆ ಬಂದ್ಬಿಟ್ಟು ರೈತ ಮಹಿಳೆಯರಿಗೇನೆ ಅನ್ಬೋದು. ಯಾಕೆಂದರೆ ನಾನು ಹಳ್ಳಿಯವಳೆ, ನಾನೇನು ಪಟ್ಟಣದವಳಲ್ಲ. ಹೆಸರಿಗೆ ಮಾತ್ರ ಮೈಸೂರು, ಹುಟ್ಟಿ ಬೆಳೆದದ್ದೆಲ್ಲ ನಂಜನಗೂಡು ಹತ್ರ ಒಂದು ಪುಟ್ಟ ಹಳ್ಳಿನಲ್ಲೇ. ಜೀವನ, ಹಳ್ಳಿ ಜೀವನ ಹೇಗೆ ಅಂತಲೂ ನನಗೆ ಗೊತ್ತಿದೆ. ಮೊದಲನೇದಾಗಿ ಕೆಲಸಕ್ಕೆ ಹೋಗದೆ ಮನೇಲಿ ಇರ್ತಕ್ಕಂಥ ಹೆಣ್ಮಕ್ಳಿಗೆ ನಾನು ಹೇಳ್ತೀನಿ, ಎಲ್ಲ ನಿಮ್ಮ ಕೈಲೇ ಇರುತ್ತೆ ಎಲ್ಲದಕ್ಕೂ. ಗಂಡ ಅಂತೂ ಖಂಡಿತ ಬರೋದಿಲ್ಲ, ಅಪರೂಪದಲ್ಲಿ ಅಪರೂಪ ಎಲ್ಲ ವ್ಯವಸ್ಥೆಗಳನ್ನು ಗಂಡ ವಹಿಸ್ಕೊಂಡು ಹೆಂಡತಿಯನ್ನು ಫ್ರೀಯಾಗಿ ಬಿಟ್ಟಿರೋದು ಅಂದರೆ ತುಂಬ ಅಪರೂಪದಲ್ಲಿ ಅಪರೂಪ ಅಂತಲೇ ಹೇಳ್ಬೋದು. ಪ್ರತಿಯೊಂದು ನಿಮಗೆ ಜವಾಬ್ದಾರಿ ವಹಿಸಿರ್ತೀರಲ್ವ, ಈ ತಿಂಗಳು ಸಾಮಾನು ಜಾಸ್ತಿ ತೊಗೊಂಬಂದರೆ ಮುಂದಿನ ತಿಂಗಳು ಕಡಿಮೆ ತೊಗೊಂಬತ್ತೀರ, ಅದ್ರಲ್ಲಿ ದುಡ್ಡು ಉಳಿಸ್ಬೋದು. ಕರೆಂಟ್ ಬಿಲ್ಲನ್ನು ಸಾಧ್ಯ ಆದಷ್ಟು ಕಡಿಮೆ ಮಾಡಿ, ವೇಸ್ಟಾಗಿ ಕರೆಂಟನ್ನು ಉಳಿಸ್ಬೇಡಿ, ಅದರಲ್ಲೊಂದು 50-100 ಉಳಿದೇ ಉಳಿಯುತ್ತೆ. ಇತ್ತೀಚೆಗಂತೂ ಕರೆಂಟ್ ಫ್ರೀ ಆಗಿದೆ ಅಲ್ವಾ ಅವಾ. ಆಮೇಲೆ ಪ್ರತಿಯೊಂದು ವಿಚಾರದಲ್ಲೂ ಮನೇಲಿರೋ ಹೆಣ್ಮಕ್ಳು ಜೀವನದಲ್ಲಿ ಸಂಪಾದನೆ ಮಾಡ್ಕೋಬೋದು ಬಿಡಿ. ನಿಜಕ್ಕೂ ಕೆಲಸಕ್ಕೆ ಹೋಗಿ ಬಂದು ಸಂಬಳ ತಗೋತೀವಿ ಅನ್ನೋದಕ್ಕಿಂತ ಮನೇಲಿರೋ ಹೆಣ್ಮಕ್ಳು ಬುದ್ಧಿ ಇದೆಯಲ್ಲ, ಅವ್ರ ಬುದ್ಧಿಗೆ ನಾವು ಎಷ್ಟು ಸೆಲ್ಯೂಟ್ ಹೊಡೆದ್ರೂ ಸಾಕಾಗೋದಿಲ್ಲ, ಆ ಥರ ಬುದ್ಧಿ ಇರುತ್ತೆ. ಮನೇಲಿ ನಿಮ್ಮ ಮನೇಲಿ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂದರೆ ಮನೆಯಲ್ಲಿ ಏನಾದರೂ ವ್ಯವಹಾರ ಮಾಡೋದಕ್ಕೆ ನೋಡ್ಕೊಳ್ಳಿ, ಒಂದು ದುಡ್ಡನ್ನು ಉಳಿಸ್ಕೊಳ್ಳಿ. ಅಪ್ಪ ಅಮ್ಮ ಕೊಡ್ತಾರಲ್ವ, ಗೌರಿ ಹಬ್ಬಕ್ಕೆ ಸೀರೆಗೆ ಅಂತ ಕೊಡ್ತಾರೆ, ಬಳೆಗೆ ಅಂತ ಕೊಡ್ತಾರೆ, ಓದೋದಾಗಲೆಲ್ಲ ಕೊಡ್ತಾ ಇರ್ತಾರೆ. ನಿಮ್ಮ ಮನೆಯವ್ರ ಹತ್ರನೂ ದುಡ್ಡನ್ನು ಅಲ್ಪ ಸ್ವಲ್ಪ ನೀವು ದುಡ್ಡನ್ನು ನಿಮ್ಮ ಮನೆಯವರಿಂದನೂ ಸಹ ತಗೊಂಡಿರ್ತೀರ, ಯಾವುದಾದ್ರು ಒಂದು ರೂಪದಲ್ಲಿ ತಗೊಂಡಿರ್ತೀರ. ಖಂಡಿತ ಅದನ್ನು ತಗೊಂಡು ಒಂದು ಹಸು ತಂದು ಕಟ್ಕೊಳ್ಳೋದು, ಇಲ್ಲ ನಿಮ್ಗೆ ಹಸು ತರೋ ಶಕ್ತಿ ಇಲ್ಲ ಅಂತಂದರೆ ಹೆಂಗೋ ಒಂದೆರಡು ನಿಮಗೆ ಕುರಿಗಳನ್ನ ಸಾಕುವಂಥ ಅಭ್ಯಾಸ ಇದ್ದರೆ ಟಗರು ತಗೊಂಬನ್ನಿ. ಗಂಡು ಕುರಿಗಳು ಅಂತ ಹೇಳ್ತೀವಲ್ಲ, ಅದನ್ನು ಗಂಡಾಗಿರ್ತಕ್ಕಂಥ ಕುರಿಗಳನ್ನ ಟಗರು ಅಂತ ಹೇಳ್ತೀವಿ, ಹೆಣ್ಣು ಕುರಿನ ಕುರಿ ಅಂತ ಹೇಳ್ತೀವಿ. ಅದನ್ನು ತಗೊಂಡು ಬನ್ನಿ. ಕಪ್ಪು ಮೇಕೆ, ಹಾಡನ್ ಮರಿ ಅಂತ ಹೇಳ್ತೀವಲ್ಲ, ಮೇಕೆ ಮರಿ, ಅದನ್ನು ತೊಗೊಂಡು ಬಂದು ಸಾಕಿ. ಖಂಡಿತವಾಗ್ಲೂ ಒಂದು 6 ಮಂತು 1 ಇಯರ್ ಎಲ್ಲ ನಿಮ್ಮ ಕೈ ದುಡ್ಡು ಬರ್ಬೋದು. ಇವತ್ತು ನೀವು 2000 3000 ಕೊಟ್ಟು ಒಂದು ಮರಿ ತೊಗೊಂಡು ಬಂದರೆ ನಿಮಗೆ ಅಷ್ಟು ಆಗಲ್ವ ನಿಮಗೆ ಉಳಿತಾಯ ಅಂತಂತ? ಉಳಿತಾಯ ಖಂಡಿತ ಆಗುತ್ತೆ. 2000 3000 ನೀವು ತಗೊಬಂದು ಮರಿನ ತೊಗೊಂಡ್ಬಂದು ಮನೇಲಿ ಸಾಕೋದೇ ಆದರೆ ಆ ಒಂದು ಮರಿಗೆ 20,000 ರಿಂದ 25,000 ರೂಪಾಯಿ ಇನ್ನು ಜಸ್ಟ್ ಇನ್ನು ಒಂದು ವರ್ಷದಲ್ಲಿ ಆಗುತ್ತೆ. 6 ತಿಂಗಳು ಮರಿ ತೊಗೊಂಬಂದರೆ ಸಾಕು, ಇನ್ನು 6ರಿಂದ ಅದು ಒಂದು ವರ್ಷದೊಳಗಡೆ ಅಬ್ಬಬ್ಬ ಅಂದ್ರೆ ಒಂದು 10 ತಿಂಗಳು ಸಾಕಿದ್ರೆ ಸಾಕು, ನಿಮಗೆ ಕೈಗೆ ಅಷ್ಟು ಅಮೌಂಟ್ ಸಿಗುತ್ತೆ. ನೀವು ಮನೇಲೇ ಇದ್ಕೊಂಡು ಆ ಥರ ನೀವು ಖಂಡಿತ ಸಾಕ್ಬೋದು, ಹಸುಗಳು ಸಾಕ್ಬೋದು, ನೀವು ಕುರಿಗಳು ಸಾಕ್ಬೋದು, ಮೊಲದ ಮರಿಗಳನ್ನ ಸಾಕ್ಬೋದು, ಎಷ್ಟೆಲ್ಲ ಮಾಡ್ಬೋದು. ಮನೆಯಲ್ಲಿ ಹಳ್ಳಿಗಳಲ್ಲಿ ಎಲ್ಲರ ಮನೆಯಲ್ಲೂ ಹೂವಿನ ಗಿಡ ಇದ್ದೇ ಇರುತ್ತೆ. ಹಳ್ಳಿಗಳಲ್ಲಿ ಯಾರೂ ಕೊಂಡ್ಕೊಳ್ಳಲ್ಲ. ಅಕಸ್ಮಾತ್ ನಿಮ್ಮ ಮನೇಲಿ ಏನಾದರೂ ಹೊರಗಡೆ ಹೋಗಿ ನೀನು ಮಾರಾಟ ಮಾಡು ಅನ್ನೋದಾದರೆ, ಅಥವಾ ಅವರೇ ಹೋಗಿ ಮಾರಾಟ ಮಾಡ್ಕೊಂಬರ್ತೀನಿ ಅನ್ನೋದಾದರೆ, ಒಂದರ ಜಮೀನು ಗಿಮೀನು ಏನಾದರೂ ಇದ್ದರೆ, ಅಥವಾ ಮನೆ ಹಿಂದ್ಗಡೆ ಹಿತ್ತಲಲ್ಲಿ ಏನಾದ್ರೂ ಬೀನ್ಸ್ ಹಾಕೊಳ್ಳೋದು, ಬೆಂಡೆಕಾಯಿ ಹಾಕೊಳ್ಳೋದು, ಅಥವಾ ಟೊಮೊಟೊ ಹಾಕೊಳ್ಳೋದು, ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋದು, ಒಂದು 4 ಗಿಡ ಕಾಕಡ ಗಿಡ ಹಾಕ್ಕೊಂಡ್ರು ಸಾಕು. ನೀವು ಹೂವಿನ ಸೀಸನಲ್ಲಿ ನೀವು ಅದನ್ನು ಕಟ್ಟಿ ನೀವು ಹೊರಗಡೆ ಒಂದು 4 ಜನಕ್ಕೆ ಮಾರ್ಕೊಂಡ್ರು ಸಹ, ಅಥವಾ ವರ್ತನೆ ಮಾಡಿಕೊಂಡ್ರು ಸಹ ನಿಮ್ಮ ನಿಜವಾಗ್ಲೂ ಎಷ್ಟೋ ದುಡ್ಡನ್ನು ಉಳಿಸ್ಬೋದು, ಸಂಪಾದನೆ ಮಾಡ್ಬೋದು. ಹೆಣ್ಮಕ್ಳು ಮನೇಲಿರಿ ಓದಿಲ್ಲ ಅನ್ನೋದೇನಿಲ್ಲ, ಮನೆ ಕೆಲ್ಸ್ಕೊಂಡು ಮಾಡಿಕೊಂಡು ಸಿಟಿನಲ್ಲಿ ಜೀವನ ಮಾಡಬೇಕಂತ ಏನಿಲ್ಲ, ಹಳ್ಳಿಲೂ ಸಹ ಜೀವನ ಮಾಡ್ಕೊಂಡು ಹೋಗ್ಬೋದು. ಒಂದು ಹಸು ಕಟ್ಕೊಂಡು ಮಕ್ಕಳು ಮದುವೆ ಮಾಡಿರೋರು ಎಷ್ಟು ಜನ ಇಲ್ಲ, ಒಂದು ಹಸು ಕಟ್ಕೊಂಡು ಮಕ್ಳಿಗೆ ಎಜುಕೇಷನ್ ಕೊಡಿಸಿರೋರು ಎಷ್ಟು ಜನ ಇಲ್ಲ ಹೇಳಿ? ನಿಜವಾಗ್ಲೂ ಅದಂತೂ ಸತ್ಯ. ಇವತ್ತು ತಿಂಗಳು ಸಂಬಳ ನೆಚ್ಕೊಂಡು ತಿಂಗಳಾದ ತಕ್ಷಣ ಇಲಿ ಬಿಲ ತೆಗ್ದಿರಲ್ವಾ, ಅಲ್ಲೊಂದು ಇಲ್ಲೊಂದು ತೂತ ಮಾಡಿರ್ತಾರಲ್ಲ, ಆ ಥರ ತೂತ ಆಗಿರ್ತವೆ. ಏನು ತೂತ ಗೊತ್ತಾ? ತಿಂಗಳಾದ ತಕ್ಷಣ ಬಿಸ್ಕೆಟ್ ಹಾಕಬೇಕು ಅದಕ್ಕೆ. ಅಯ್ಯೋ ಇವ್ರಿಗೆ ಅಷ್ಟು ದುಡ್ಡು ಕೊಡಬೇಕು, ಹಾಲಿನವ್ರಿಗೆ, ಬಾಡಿಗೆಯವ್ರಿಗೆ, ಗಾಡಿಯವ್ರಿಗೆ, ಆ ಒಂದು ಇದಕ್ಕೆ ಏನಕ್ಕೆ ನಾವೇನು ಲೋನ್ಗಳು ಮಾಡ್ಕೊಡ್ತೀವಲ್ಲ, ಗಾಡಿ ಲೋನ್ಗೋ ಇಷ್ಟು, ಮನೆ ಲೋನ್ಗೊಂದಿಷ್ಟು, ಸೈಟ್ ಲೋನ್ಗೊಂದಿಷ್ಟು, ಅವ್ರಿಗೊಂದು ಕೈ ಸಾಲ, ಇವ್ರಿಗೊಂದು ಬಡ್ಡಿ ಸಾಲ ಅಂದ್ಕೊಂಡು ಎಲ್ಲರಿಗೂ ಬಿಸ್ಕೆಟ್ ಹಾಕ್ತಾ ಬರಬೇಕು. ತಿಂಗಳಾದಮೇಲೆ ಏನಪ್ಪ ಆಯಿತು ಅಂದರೆ ಬಂದದ ಲೆಕ್ಕ ಓದಿದ ಲೆಕ್ಕನೇ ಇರಲ್ಲ. ಲಾಸ್ಟ್ ಕೈ ಬರಿಗೈನೇ, ತಿಂಗಳ ಪೂರ್ತಿ ಬರಿಗೈಲಿ ಇರಬೇಕಾಗತ್ತೆ. ನಿಜಕ್ಕೂ ಸಂಬಳ ತಗೋತೀವಿ ಅನ್ನೋದಷ್ಟೇ, ಖಂಡಿತವಾಗ್ಲೂ ಅದು ದುಡ್ಡು ಉಳಿಯೋದೇ ಕಷ್ಟ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಸಂಬಳ ತಗೊಳ್ಳೋರು ಸಹ ಅವರ ಒಂದು ಜೊತೆಯಲ್ಲಿ ಕೆಲಸ ಮಾಡೋರ ಸರಿಸಮಾನಕ್ಕೆ ಪ್ರತಿಯೊಂದರಲ್ಲೂ ಇರಬೇಕು. ಸೀರೆ ಆಗಿರ್ಬೋದು, ಚಪ್ಪಲ ಆಗಿರ್ಬೋದು, ವ್ಯಾನಿಟಿ ಬ್ಯಾಗ್ ಇರ್ಬೋದು, ಬಳೆ ಆಗಿರ್ಬೋದು, ಹಣೆ ಬಟ್ಟ ಆಗಿರ್ಬೋದು, ಅವ್ರು ಮಾತಾಡೋ ಶೈಲಿ ಆಗಿರ್ಬೋದು, ಅವ್ರ ಜೀವನದ ಶೈಲಿಗಳಾಗಿರ್ಬೋದು, ಅದಕ್ಕೆಲ್ಲ ಅಲ್ಪ ಸ್ವಲ್ಪ ದುಡ್ಡು ಖಂಡಿತ ಖರ್ಚಾಗುತ್ತೆ. ಅದನ್ನು ಖರ್ಚು ಮಾಡದೇ ಇರೋದು ಸಾಧ್ಯನೇ ಇಲ್ಲ, ಖಂಡಿತ ಖರ್ಚು ಮಾಡಬೇಕು. ಅವ್ರು ಇರ್ತಕ್ಕಂತಹ ಕೊಲೀಗ್ಸ್ ಏನಿರ್ತಾರೆ ಅವ್ರಿಗೂ ಸಹ ಇವರು ಒಂದು ಪಾರ್ಟಿ ಅಂತ ಕೊಡಿಸ್ತಾರೆ, ಒಂದು ಕಾಫಿ ಅಂತ ಕೊಡಿಸ್ತಾರೆ, ಒಂದು ತಿಂಡಿ ಅಂತ ಕೊಡಿಸ್ತಾರೆ, ಅಟ್ಲೀಸ್ಟ್ ಒಂದು ಬಜ್ಜಿ ಬೋಂಡನಾದ್ರು ಕೊಡಿಸ್ತಾರೆ ಅಂತಲೇ ಹೇಳ್ಬೋದು. ಅದಕ್ಕೆಲ್ಲ ದುಡ್ಡನ್ನು ಖರ್ಚು ಮಾಡಲೇಬೇಕಾಗುತ್ತೆ. ಅದಕ್ಕೆ ನಾನು ಲೆಕ್ಕ ಹಾಕೋಕ್ಕಾಗೋದಿಲ್ಲ ಅಲ್ವಾ? ಅದು ಕೆಲಸದವರದ್ದು ಒಂದು ಇದಾದರೆ, ಇನ್ನು ಮನೇಲಿರ್ತಕ್ಕಂಥ ಬಿಸ್ನೆಸ್ ಮ್ಯಾನ್ಗಳು ನಾನು ಹೇಳೋದು, ನಾವು ಗಂಡು ಮಕ್ಳಿಗೆ ಹೇಳೋ ಅಂಥದ್ದಿಲ್ಲ, ಹೆಣ್ಮಕ್ಳಿಗೆ ಹೇಳ್ತೀನಿ ಅದನ್ನು, ಆಯಿತಾ? ದಿನ ಸಂಜೆ ಬೆಳಗಿಂದ ಸಂಜೆ ಆದರೆ ನಮ್ಮ ದುಡಿಮೆ ಮಾಡಿ ಏನು ಬರುತ್ತಲ್ಲ ಲಾಭ, ಕಾಲು ಭಾಗನಾದರೂ ಎತ್ತಿಡಿ, ಕಾಲು ಭಾಗನಾದರೂ ಎತ್ತಿಡಿ. ಇವತ್ತು ನಾವು ಪೋಸ್ಟ್ ಆಫೀಸ್ನಲ್ಲಿ RD ಅಂತ ಹಾಕಿದ್ರೆ 6.4 5 ಇರಬೇಕು ಬಡ್ಡಿ. ಇಂಟ್ರೆಸ್ಟ್ ಕಡಿಮೆ ಆಗಿದೆ ಇತ್ತೀಚೆಗೆ, RDನಲ್ಲೂ ಸಹ ಇಂಟ್ರೆಸ್ಟ್ ಕಡಿಮೆ ಆಗಿದೆ. ಮೊದಲು ಸ್ವಲ್ಪ ಅಮೌಂಟ್ 8% ಇತ್ತು, ಈಗ ಎಷ್ಟು 6% ಬಂದು ನಿಂತಿದೆ. ಖಂಡಿತ RD ಹಾಕ್ಬೋದು, ಸೇವಿಂಗ್ಸ್ ಆಗುತ್ತೆ. ಒಂದು ಮನೆಯಲ್ಲಿ ಅವ್ರಿಗೆ ಇವ್ರಿಗೆ ಕೊಟ್ಟು ಕಳ್ಕೊಳ್ಳೋದಕ್ಕಿಂತ ಖಂಡಿತವಾಗ್ಲೂ RD ಹಾಕಬಹುದು ಅಂತಲೇ ಹೇಳ್ತೀನಿ. ಇನ್ನು ಜೀವನದ ಆಸೆಗಳನ್ನು ನಮ್ಮ ಮನೇಲಿರೋ ಹೆಣ್ಮಕ್ಳುಗಳು ಅಥವಾ ಕೆಲಸಕ್ಕೆ ಹೋಗೋ ಹೆಣ್ಣು ಮಕ್ಳುಗಳು ನಮ್ಮ ಆಸೆಗಳು ಕನಸುಗಳನ್ನ ಈಡೇರಿಸ್ಕೊಬೇಕು ಅಂತಂದರೆ, ಒಂದು ಗಾಡಿ ತೊಗೋಬೇಕು, ಒಂದು ಒಡವೆ ಮಾಡಿಸ್ಕೋಬೇಕು ಅಂತಂದರೆ ಬರೀ ನಾವು ಒಡವೆಗೆ ಸೇರಿಸ್ಕೊಳ್ತಾ ಕೂತಿರೋಕ್ಕಾಗೋದಿಲ್ಲ. ಎಷ್ಟೋ ಸಲ ಮಧ್ಯೆ ಮಧ್ಯದಲ್ಲಿ ಖರ್ಚುಗಳು ಬಂದಿರುತ್ತೆ. ಈಗ ನಾವು ಒಡವೆಗೆ ಅಂತ ದುಡ್ಡು ಸೇರಿಸಿರ್ತೀವ, ಮನೆಯಲ್ಲಿ ದೊಡ್ಡವ್ರಿಗೊಂದು ಕಾಯಿಲೆ ಬರುತ್ತೆ, ಆ ದುಡ್ಡನ್ನು ತೆಗೆದುಕೊಳ್ಳೇಬೇಕಾಗತ್ತೆ.
ಹೆಸ್ರಿಗೆ ಮಾತ್ರ ನಾವು ಅದನ್ನ ಮಧ್ಯದಲ್ಲಿ ಎಷ್ಟು ಕಷ್ಟಗಳು ಬಂದಿರುತ್ತೆ ನೋಡಿ. ಈ ಮಧ್ಯದಲ್ಲಿ ಏನಾಗುತ್ತೆ, ಅಯ್ಯೋ ಬೇಡ, ಫಸ್ಟ್ ಹ್ಯಾಂಡ್ ಗಾಡಿ ತೊಗೊಳೋದು ಬೇಡ, ಸೆಕೆಂಡ್ ಹ್ಯಾಂಡ್ ಗಾಡಿನೇ ತೊಗೊಳ್ಳೋಣ, ಇಷ್ಟು ಅಮೌಂಟ್ ಕೊಟ್ಟು ನಾವು ತೊಗೊಳಕ್ಕಾಗಲ್ಲ ಅಂದರೆ ಖಂಡಿತ ಅದನ್ನು ತೊಗೊಳ್ಳಿ, ಅದರಲ್ಲಿ ಏನೂ ತಪ್ಪಿಲ್ಲ ಅಂತಲೇ ಹೇಳ್ತೀನಿ. ಈ ಗಾಡಿನ ನಾವು ಒಂದು ಗಾಡಿ ತೊಗೋಬೇಕು ಅನ್ನೋಷ್ಟರಲ್ಲಿ ಮಧ್ಯದಲ್ಲಿ ಇನ್ನೊಂದು ಕೊಕ್ಕೆ ಬಂದಿರುತ್ತೆ. ಮಗನಿಗೆ ಒಂದು ಒಳ್ಳೆ ಈಗ SSLC pass ಆಯಿತು ಅಥವಾ 6th 7th pass ಆಯಿತು, ಅಲ್ಲಿಂದ ಬೇರೆ ಸ್ಕೂಲು ಚೇಂಜ್ ಮಾಡಬೇಕು ಅನ್ನೋದಾದರೆ ಒಂದು ವರ್ಷ ಅಲ್ವಾ, ಒಂದು ವರ್ಷದ ತನಕ ನೋಡ್ಕೊಳ್ಳೋಣ, ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕಿ ಏನಾದರೂ ಮಾಡಿ ದುಡ್ಡು ಉಳಿಸಿ ಏನೋ ಒಂದು ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಆ ಉಳಿಸಿರೋ ದುಡ್ಡನ್ನು ಮಗನ ಎಜುಕೇಷನ್ಗೆ ಕೊಡ್ತೀರಾ. ಅದು ತಪ್ಪು ಅಂತ ಹೇಳ್ತೀರಾ? ಖಂಡಿತ ತಪ್ಪಲ್ಲ. ನಿಮ್ಮ ನಿಮ್ಮ ಆ ಒಂದು ಆಸೆಗಳನ್ನು ಈಡೇರಿಸ್ಕೊಳ್ಳೋ ಜೊತೆಗೆ ನಿಮ್ಮ ಜವಾಬ್ದಾರಿಗಳನ್ನು ಸಹ, ಆ ಉಳಿಸಿರೋ ದುಡ್ಡು ನಿಮ್ಮ ಜವಾಬ್ದಾರಿಗಳ ಹೊಣೆ ಹೊತ್ತು ನೀವು ಅದನ್ನು ನಿಭಾಯಿಸ್ಕೊಳ್ಳೋ ಶಕ್ತಿ ಆ ದುಡ್ಡೇ ನಿಮಗೆ ಕೊಡೋದು ಅಂತಲೇ ಹೇಳ್ತೀನಿ. ಬೇಡ ಕಣೆ ಈ ಕಾಲೇಜು ಬೇರೆ ಕಾಲೇಜು ಸೇರ್ಸೋಣ ಅಂತ ಗಂಡ ಅಂದ್ರೂ ಸಹ ಬೇಡ ರೀ, ಈ ವರ್ಷ ಹೆಂಗೋ ನನ್ನ ಹತ್ರ ಅವ್ರ ಹತ್ರ ಇವ್ರ ಹತ್ರ ಕಿತ್ಕೊಂಡು ಬಂದು ಹೆಂಗೋ ಒಂಚೂರು ಕೈ ಸಾಲ ಮಾಡಿ ಮಗನ ಈ ಸಲ ಸೇರಿಸ್ಬಿಡೋಣ, ಮುಂದಿನ ಸರಿ ವರ್ಷಕ್ಕೆ ಫೀಸ್ ಬರಬೇಕಲ್ಲ, ಅವಾಗ ಇನ್ನೊಂಚೂರು ಸೇರಿಸ್ಕೊಂಡು ಕಟ್ಟಿದ್ರಾಯ್ತು, ಹೆಂಗೋ ಅವ್ನ ಎಜುಕೇಷನ್ ಮುಗಿದೋಗ್ಲಿ ಮುಂದಕ್ಕೆ ನೋಡ್ಕೊಳ್ಳೋಣ ಅಂತ ನೀವೇ ಧೈರ್ಯ ಹೇಳ್ತೀರ. ಅದಕ್ಕೆ ಕಾರಣ ಏನು ಹೇಳಿ? ನೀವು ಕಷ್ಟಪಟ್ಟು ಇಟ್ಟಿರ್ತೀರಲ್ಲ ಒಂದೊಂದು ರೂಪಾಯಿನೂ ಕೂಡಿಸಿ ದುಡ್ಡು ಅದನ್ನು ಅಂತಲೇ ಹೇಳ್ತೀನಿ. ಪ್ರತಿಯೊಬ್ಬರು ಸಹ ಪ್ರತಿದಿನವೂ ಕೆಲಸ ಮಾಡೋರು, ಬಿಸ್ನೆಸ್ ಮಾಡೋರು, ಅದು ಯಾವುದೇ ಆಗಿರಲಿ, ಒಂದು ಚಪ್ಪಲಿ ಹೊಲಿಯೋ ಕೆಲಸನೂ ಕೆಲಸನೇ, ಚರಂಡಿಗೋರೋ ಕೆಲಸನೂ ಕೆಲಸನೇ. ಅರ್ಥ ಆಯ್ತಾ? ಒಬ್ಬರಿಗೆ ಒಂದು ದಾರಿ ತೋರಿಸಿ ಅವರಿಂದ ಕೆಲವೊಂದು ಈಗ ಪತ್ರ ಬರೀತಾರೆ, ಹೊರಗಡೆ ಹೋಗ್ತಾರೆ, ಆ ಒಂದು ಏನಂತ ಹೇಳ್ತಾರೆ, ತಾಲೂಕು ಆಫೀಸ್ ಮುಂದೆಗಳೆಲ್ಲ ಪೇಪರ್ಸ್ ಬರೆಯೋ ಅಂಥವ್ರು ಇರ್ತಾರೆ. ಏನು ಅವರು ಪತ್ರ ಬರಹಗಾರರಲ್ಲ ಅವರು, ಬಟ್ ಅರ್ಜಿಗಳನ್ನ ಫಿಲಪ್ ಮಾಡೋ ಅಂಥವ್ರು. ಅದು ಒಂದು ಕೆಲಸನೇ. ಯಾವುದು ಕೆಲಸ ಇಲ್ಲ ಅಂತ ಅನ್ಕೋಬೇಡಿ. ಪ್ರತಿಯೊಂದು ಇದು ಮೇಲು ಇದು ಕೀಳು ಅಂತ ಏನಿಲ್ಲ, ಎಲ್ಲದಕ್ಕೂ ದುಡ್ಡು ಇನ್ಕಮ್ ಏನು ಬರುತ್ತೆ ಮುಖ್ಯ. ಪುಕ್ಸಟ್ಟೆ ಯಾರಿಗೂ ಫ್ರೀ ಕೆಲಸ ಮಾಡಿಕೊಡ್ಬೇಡಿ, ಅದಂತೂ ನನ್ನ ಸಜೆಷನ್. ಯಾವುದೇ ಹೆಣ್ಣಾಗಲಿ ಗಂಡಾಗಲಿ ಫಸ್ಟು ನಿಮ್ಮ ಲಾಭ ನೀವು ನೋಡ್ಕೊಳ್ಳಿ. ನಮ್ಮನೇಲಿ ನಾನು ಚಿಕ್ಕವಳಾಗಿದ್ದಾಗ ಏನು ಮಾಡ್ತಿದ್ದೆ ಗೊತ್ತಾ, ಮಗ ಹೋಗ್ಬಿಟ್ಟು ಅಂಗಡಿನಲ್ಲಿ ಸಾಮಾನು ತಗೊಂಬರಾಗ ಒಂಚೂರು ಬೇಳೆ ತಗೊಂಬವ, ಒಂದು ಸೋಪ್ ತಗೊಂಬವ, ಟೊಮೊಟೊ ತಗೊಂಬವ, ಈರುಳ್ಳಿ ತಗೊಂಬ ಅಂತ ನಾನು ದುಡ್ಡು ಕೊಟ್ಟರೆ ನಾನು ಫಸ್ಟ್ ಫಸ್ಟ್ ತಿಂಡಿ ತಗೊಂಡು ತಿಂದ್ಬಿಟ್ಟೆ ಮಿಕ್ಕಿ ತಗೊಂಡು ಬರ್ತಾಯಿದ್ದಿದ್ದು ನಾನು. ಎಲ್ಲನೂ ತಿಂತಾರಲ್ಲ, ಅಟ್ಲೀಸ್ಟ್ ನಾನು 1 ರೂಪಾಯಿ 2 ರೂಪಾಯಿಗಾರ ನಾನು ತೊಗೊಂಡು ತಿಂತಾಯಿದ್ದೆ, ನಾನು ಬಿಡ್ತಿರಲಿಲ್ಲ. ಆ ಥರ ನಿಮ್ಮ ಲಾಭ ನೀವು ನೋಡಿಕೊಂಡು ಇನ್ನೊಬ್ರಿಗೆ ಕೆಲಸ ಮಾಡಿಕೊಡಿ. ಯಾವುದೇ ಕಾರಣಕ್ಕೂ ಪುಕ್ಸಟ್ಟೆ ಯಾರಿಗೂ ಮಾಡಿಕೊಡ್ಬೇಡಿ. ಪ್ರತಿಯೊಂದಕ್ಕೂ ಲೆಕ್ಕ ಕೌಂಟಿಂಗ್ ಆಗಬೇಕು, ಅರ್ಥ ಆಯ್ತಾ? ಇವತ್ತು ನಾನು ಅವ್ರ ಮನೆಗೆ ಹೋಗಿ ಕೆಲಸ ಮಾಡಿಕೊಟ್ಟೆ ಅಂದರೆ ಇವತ್ತು ನಾನು ಊಟದ ಖರ್ಚಿಗೆ ಕಳಿಬೇಕು ದುಡ್ಡು, ಅದನ್ನು ಲೆಕ್ಕ ಹಾಕ್ಕೊಂಡು ಕೂಡಾಕಿ, ಆಯಿತಾ? ಪ್ರತಿಯೊಬ್ಬರು ಹೆಣ್ಮಕ್ಳು ಕೆಲಸಕ್ಕೆ ಹೋಗೋರೇ ದುಡ್ಡು ಉಳಿಸ್ತಾರೆ ಅಂತಲ್ಲ, ಮನೇಲಿ ಇರೋರೇ ಏನು ವೇಸ್ಟ್ ಅಂತ ಅಂತಲ್ಲ, ಮನೇಲಿ ಇರೋರು ಸಹ ಕೆಲಸಕ್ಕೆ ಹೋಗೋರ್ಗಿಂತ ಹೆಚ್ಚಾಗಿ ಬುದ್ಧಿ ಇರುತ್ತೆ, ಆಲೋಚನೆಗಳಿರುತ್ತೆ.
ಆಲೋಚನೆ ಮಾಡುವಂಥ ಟೈಮ್ ಸಿಗುತ್ತೆ. ನೀವೇನು ಮಾಡ್ಬೋದು ಅಂತ ಥಿಂಕ್ ಮಾಡಿ, ಬೇಕು ಬೇಡಗಳನ್ನು ಥಿಂಕ್ ಮಾಡ್ತೀರಾ. ನಾವಾದರೂ ದುಡ್ಡನ್ನು ದುಡುಕಿ ಬೇರೆದಕ್ಕೆ ಇನ್ವೆಸ್ಟ್ ಮಾಡ್ತೀವಿ. ನೀವು ಹಾಗಲ್ಲ, ಮನೇಲಿ ಇದ್ಕೊಂಡು ಇದು ಬೇಕು, ಇದು ಅವಶ್ಯಕತೆ ಇದೆಯಾ, ಅವಶ್ಯಕತೆ ಇಲ್ವಾ, ಒಂದಿನಕ್ಕೆಲ್ಲ ಇಷ್ಟೊಂದು ದುಡ್ಡು ಸುರಿಬೇಕಾ, ಬೇಡ, ಇದು ಹೊರಗಡೆ ಹೋಗಲಿ ಬರಲಿ, ಇದರ ಅವಶ್ಯಕತೆ ತುಂಬ ಇದೆ, ಇದು ತುಂಬ ಇಲ್ಲ ಅಂತ ಎಲ್ಲನೂ ಡಿವೈಡ್ ಮಾಡಿ ಮಾಡಿ ನೀವು ದುಡ್ಡನ್ನು ಖರ್ಚು ಮಾಡ್ತೀರಾ. ಯಾವುದಕ್ಕೆ ಆದ್ರೂ ದುಡ್ಡನ್ನು ಖರ್ಚು ಮಾಡ್ತೀರಾ. ಮೊದಲನೇದಾಗಿ ಮನೆಯಲ್ಲಿ ಅತಿಯಾಗಿ ನೀವು ಯಾವುದನ್ನು ಸಹ ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅದು ಪಾತ್ರೆಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಬೇರೆಯವ್ರ ಹತ್ರ ಆಡೋ ಮಾತುಗಳಾಗಿರ್ಬೋದು, ಜಂಬ ಕೊಚ್ಕೊಳ್ಳೋದಾಗಿರ್ಬೋದು, ಯಾವುದನ್ನು ಇಟ್ಕೊಳ್ಳೋಕೆ ಹೋಗೋದಿಲ್ಲ. ಮನೇಲಿರೋ ಪ್ರತಿಯೊಂದು ಹೆಣ್ಮಕ್ಳಿಗೂ ಹೇಳ್ತಾ ಇರೋದು, ದುಡಿಯುವಂಥ ಹೆಣ್ಮಕ್ಳಿಗೂ ಅಷ್ಟೇ. ಹಳ್ಳಿನಲ್ಲಿ ನಾವು ಮನೇಲಿದ್ದೀವಿ, ನನ್ನ ಗಂಡ ಗದ್ದೆ ಕೆಲಸ ಮಾಡ್ತಾರೆ, ಏನೂ ಕೆಲಸ ಮಾಡೋದಿಲ್ಲ ಅಂತೆಲ್ಲ ಯೋಚನೆ ಮಾಡೋದು ಬೇಡ. ಖಂಡಿತ ಒಂದು ಮನೆಯಲ್ಲಿ ಜಮೀನಿಲ್ಲ ಅಂದರೂ ಪರವಾಗಿಲ್ಲ, ಅಕ್ಕಪಕ್ಕದವರ ಜಮೀನುಗಳು ಇದ್ದೇ ಇರುತ್ತಲ್ವ, ತೇವರಿ ಮೇಲೆ ನೀವು ಬಿಡೋ ಹುಲ್ಲನ್ನು ಕುಯ್ಕೊಂಬಂದು ಹಸುಗೆ ಹಾಕಿದ್ರು ಸಹ ಹಾಲು ಕೊಡ್ತೇವೆ. ಎಷ್ಟೋ ತೇವರಿಗಳು ಇರುತ್ತವೆ, ಆಮೇಲೆ ಫೀಲ್ಡ್ಗಳು ಇರುತ್ತೆ, ದೊಡ್ಡ ದೊಡ್ಡ ಜಾಗಗಳು ಇರುತ್ತೆ, ಅಲ್ಲಿಗೆ ಬಿಟ್ಟು ಕುರಿಗಳನ್ನ ಮೇಯಿಸ್ಬೋದು. ಬೆಳಿಗ್ಗೆ 10 ಗಂಟೆಗೆ ಹೋದರೆ 11 ಗಂಟೆಗೆಲ್ಲ ಬರ್ಬೋದು, ಇಲ್ಲ ಮಧ್ಯಾಹ್ನ 2:30 3 ಗಂಟೆಗೆ ಬಿಟ್ಟರು 4:30 5 ಗಂಟೆಗೆ ಕುರಿನ ಬಾಯಾಡಿಸ್ಕೊಂಡು ಬರ್ಬೋದು, ಹಸುಗಳನ್ನ ಮೇಯಿಸ್ಕೊಂಡು ಬರ್ಬೋದು ಅಂತಲೇ ಹೇಳ್ತೀವಿ. ಹಾಲು ಕೊಡೋ ಹಸುಗಳನ್ನ ಕಟ್ಕೊಳ್ಳಿ ಮನೆಯಲ್ಲಿ. ನಿಮ್ಮ ಆರೋಗ್ಯ ನೋಡ್ಕೋಬೇಕು ಅಂದರೆ ನಾಟಿ ಹಸುಗಳು ಕಟ್ಕೊಳ್ಳಿ. ದುಡ್ಡು ಸಂಪಾದನೆ ಮಾಡಬೇಕು ಅಂತಂದರೆ ಇಲಾತಿ ಹಸುಗಳನ್ನ ಕಟ್ಕೊಳ್ಳಿ. ನಿಮಗೆ ಎಮರ್ಜೆನ್ಸಿಯಾಗಿ ದುಡ್ಡು ಬೇಕು ಡೈಲಿ ಅನ್ನೋದಾದರೆ ಹಾಲು ಕರಿಯೋ ಹಸುಗಳನ್ನ ಕಟ್ಕೊಳ್ಳಿ, ಕುರಿಗಳನ್ನ ಸಾಕೊಳ್ಳಿ, ಆಡುಗಳು ಸಾಕೊಳ್ಳಿ. ಆಡುಗೂ ಕುರಿಗೂ ಏನಕ್ಕೆ ವ್ಯತ್ಯಾಸ ಅಂತ ಕೆಲವ್ರಿಗೆ, ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್, ಕೆಲವ್ರಿಗೆ ಗೊತ್ತಿರೋದಿಲ್ಲ. ಹಾಡು ಮೇಕೆ ಅಂತಂದರೆ ಬ್ಲ್ಯಾಕ್ ಕಲರ್ ಇರುತ್ತೆ, ಆಯಿತಾ. ಇನ್ನು ಕುರಿಗಳು ಅಂತಂತಂದರೆ ಒಂದು ರೀತಿ ಯಾವ ಥರ ಕಲರ್, ಕ್ರೀಮ್ ಕಲರ್ ಮೇಲ್ಗಡೆ ಅದ್ರ ಮೈ ದುಪ್ಪಟ್ಟ ಇರುತ್ತೆ, ಅದನ್ನು ಕುರಿ ಅಂತ ಹೇಳ್ತಾರೆ. ಟಗರು ಅಂತ, ಟಗರು ಅಂದರೆ ಗಂಡಿಗೆ ಹೇಳ್ತಾರೆ, ಕುರಿ ಅಂತ ಹೆಣ್ಣಿಗೆ ಹೇಳ್ತಾರೆ. ಹಾಡುಗೂ ಅಷ್ಟೇ, ಹಾಡಿಗೆ ಏನಂತ ಹೇಳ್ತಾರೆ, ಗಂಡಿಗೆ ಹಾಡು ಅಂತ, ಹೆಣ್ಣಿಗೆ ಹಾಡು ಅಂತ ಹೇಳ್ತಾರೆ, ಗಂಡಿಗೆ ಮೇಕೆ ಅಂತ ಹೇಳ್ತಾರೆ. ಈ ರೀತಿ ಒಂದೊಂದು ಕಡೆ ಒಂದೊಂದು ಥರ ಭಾಷೆಗಳು ವ್ಯತ್ಯಾಸಗಳಿರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಆಯಿತಾ. ಈ ಥರ ಇರುತ್ತೆ. ಕೋಳಿಗಳು ಸಾಕೋ ಹಾಗಿದ್ರೆ ಖಂಡಿತ ಕೋಳಿಗಳು ಸಾಕಿ, ಅದರಿಂದ ಎಷ್ಟು ಇನ್ಕಮ್ ಇಲ್ಲ. ಒಂದು ನಾಟಿ ಕೋಳಿಗೆ ಇವತ್ತು ನಮ್ಮ ಚಿಕ್ಕಮಂಗ್ಳೂರಲ್ಲಿ 700 ರೂಪಾಯಿ ಅಟ್ಲೀಸ್ಟ್, ಅದು 1-1.25 kg ಮಾಂಸ ಅದ್ರದ್ದು ಬರೋದು. ಫುಲ್ ಇಡೀ ಕೋಳಿನೇ ತೂಕ ಹಾಕಿದ್ರೆ 1.25 kg, ಅಪರೂಪದಲ್ಲಿ ಅಪರೂಪ 1.5 kg ಬರೋದು. ಅಂಥ ಕೋಳಿಗೆ 1 kgಗೆ 750 ರೂಪಾಯಿ, 800 ರೂಪಾಯಿ ಇದೆ. ಕಡಿಮೆ ಅಂದ್ರೂ 700 ರೂಪಾಯಿಗೆ ಇದ್ದೇ ಇರುತ್ತೆ, ಆಯಿತಾ. ಅಂಥದ್ರಲ್ಲಿ ನೀವು ಯೋಚನೆ ಮಾಡಿ, ಕೋಳಿಗಳು ಸಾಕೋದೇನು ದೊಡ್ಡ ವಿಚಾರನ, ಅದಕ್ಕೇನು ಫುಡ್ ಹಾಕಬೇಕಾ? ಹಳ್ಳಿಗಳಲ್ಲಿ ಬಿಟ್ಟರೆ ಸಾಕು, ಖಂಡಿತ ಮೇಯ್ಕೊಂಡು ಹೋಗ್ತವೆ. ಒಂದೋ ಎರಡೋ ಅವು ಇವು ಬಂದು ಏನಂತೆ ಕೀರ ಗೀರ ಹಾವು ಗೀವು ಬಂದು ತಿನ್ಕೊಂಡು ಹೋಗ್ಬೋದು, ಅಥವಾ ಬೇರೆ ಏನೋ ಆಗಿ ಸತ್ತೋಗ್ಬಿಡ್ಬೋದು, ಅಥವಾ ಬೇರೆಯವ್ರ ಮನೆಯವರು ಒಂದೆರಡು ದಿವಸ ಬಂದು ಕದ್ದು ಮುಚ್ಚಿ ಕಿತ್ಕೊಂಡು, ಅಂದರೆ ಕೌಚ್ ಹಾಕ್ಕೊಂಡು ಅದನ್ನು ಕುಯ್ಕೊ ತಿನ್ಬೋದು. ದಿನ ಕುಯ್ಕೊಂಡು ತಿನ್ನೋಕ್ಕಾಗಲ್ಲ, ಒಂದಲ್ಲ ಒಂದಿನ ಸಿಹಿ ಹಾಕೊಂಡ್ಬಿಡ್ತಾರೆ ಅವರು. ಕದ್ದವ್ರು ಮಾತ್ರ ಯಾವತ್ತೂ ಉಳಿಯಲ್ಲ ಬಿಡಿ, ಯಾರೇ ಆದರೂ ಅಷ್ಟೇ. ಕದ್ದು ತಿನ್ನೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಖಂಡಿತ ಸಾಕಿ. ಅಯ್ಯೋ ನಮ್ಮ ಮನೆಗಳಲ್ಲಿ ಬೇರೆ ಸಂದಿಗಳಲ್ಲಿ ಕೀರಗಳದೇ ನಮ್ಮ ದೊಡ್ಡ ತಲೆನೋವು ಕಣಪ್ಪ, ಬಂದು ಹಿಡ್ಕೊಂಡು ಹೊರಟೋಯ್ತವೆ, ಹದ್ದುಗಳೆಲ್ಲ ಬಂದು ಹಿಡ್ಕೊಂಡು ಹೋಗ್ತವೆ ಅಂತ ಅನ್ಬೋದು ನೀವು.
ಕಾಡು ಪ್ರಾಣಿಗಳಿಗೆ ಬೇರೆಯವರಿಗೆ ನಾವು ಆಹಾರನ ಕೊಟ್ಟಾದಮೇಲೆ ನಾವು ತಿನ್ನೋದು. ಭತ್ತ ಬೆಳೀಲಿ, ರಾಗಿ ಬೆಳೀಲಿ, ಜೋಳ ಬೆಳೀಲಿ, ಫಸ್ಟು ಇಲಿ ಪಲಿ ಅವು ಇವು ಆಳು ಮೂಳು ತಿಂದಾದಮೇಲೆ ನಾವು ತಿನ್ನೋದು. ಅದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಸಾಕಿರೋ ಕೋಳಿಗಳನ್ನು ಒಂದು 2-3 ಕೋಳಿ ಹೊಂಟೋಗ್ಬಿಟ್ರೆ ಏನೂ ಆಗೋಗೋದಿಲ್ಲ. ಸಾಕಿ, ಬಿಟ್ಬಿಡಬೇಡಿ ಯಾವುದನ್ನು. ನಮ್ಮ ಸಿಟಿಲಿ ಇದ್ಕೊಂಡೆ, ನಾವಿರೋ ಜಾಗದಲ್ಲಿ ಇಟ್ಕೊಂಡೆ 4 ಹಸುಗಳು ಸಾಕೊಂಡು, ಕೋಳಿಗಳು ಸಾಕೊಂಡು, ಕೋಳಿ ಮೊಟ್ಟೆ ಮಾರ್ಕೊಂಡು ಜೀವನ ಮಾಡ್ತಾಯಿದ್ದಾರೆ. ಹಸುಗಳು ಕಟ್ಕೊಂಡು, ಆಡಿ ಕಟ್ಕೊಂಡು, ಮಕ್ಕಳನ್ನ, ಅದು 3 ಮಕ್ಕಳು, 2 ಹೆಣ್ಣು 1 ಗಂಡು. ಅವ್ರ ಹೆಸರು ಬಂದು ಕ್ರಿಶ್ಚಿಯನ್ ಅವರು, ಜೈನಿ ಅಂತ, ಜೈನಿ ಫರ್ನಾಂಡಿಸ್ ಅಂದ್ಬಿಟ್ಟು ಅವ್ರು ಅಷ್ಟು ಮಟ್ಟ ಸಾಕ್ತಾಯಿದ್ದಾರೆ. ಮನೆ ಇರೋದು ಅಂಗೈ ಎಷ್ಟಾಗಲ ಜಾಗದಲ್ಲಿ ಜೀವನ ಹೇಗೆ ಮಾಡ್ತಾಯಿದ್ದಾರೆ ಅಂದರೆ ನಂಗೆ ಆಶ್ಚರ್ಯ. ಗಂಡ ಹೆಂಡತಿ ಇಬ್ಬರು ಸೇರಿ ಆ ಒಂದು ಇಟ್ಟಿಗೆನ, ಇಬ್ಬರು ಸೇರಿ ಇಟ್ಟಿಗೆನ ಮಾಡಿ ಅದರಲ್ಲೇ ಅವ್ರ ಮನೆ ಕಟ್ಟಿ ಜೀವನ ಮಾಡ್ತಕ್ಕಂಥದ್ದು. ಅವ್ರ ಥರ ಜೀವನ ನಮ್ಮ ಕೈಲೂ ಮಾಡೋಕ್ಕಾಗಲ್ಲ ಬಿಡಿ. ಆ ಥರ ಜೀವನ ಮಾಡಿ ಜೀವನ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಆ ಥರ ಮಾಡ್ಬೋದು ಹಳ್ಳಿನಲ್ಲಿ. ಸಿಟಿನಲ್ಲೇ ಮಾಡ್ತಾರೆ ಅಂತಂದರೆ ಹಳ್ಳಿನಲ್ಲಿ ಮಾಡೋಕ್ಕಾಗೋದಿಲ್ವ? ಹೋಗಿ ತರಕಾರಿ ಅಂಗಡಿಗಳಲ್ಲಿ ಕೇಳ್ಕೊಳ್ಳಿ, ವೇಸ್ಟ್ ಆಗಿರೋ ತರಕಾರಿಗಳಿದ್ದರೆ ಕೊಡಿ ಅಣ್ಣ, ನಮ್ಮ ಹಸುಗಳ್ಗೆ ಹಾಕ್ತೀವಿ ಅಂತಾನೆ ಪುಕ್ಸಟೆ ಕೊಡ್ತಾರೆ. ತಗೊಂಡು ಬಂದು ಡೈಲಿ ಹಸುಗಳ್ಗೆ ಹಾಕ್ಕೊಳ್ಳಿ, ಆಯಿತಾ? ಇನ್ನು ಸಿಟಿಲಿರೋರಿಗೆ ಬೇಕಾದಷ್ಟು ಕೆಲಸಗಳಿರ್ತವಮ್ಮ, ನಾವೇನು ಹೇಳೋಂಗೆ ಇಲ್ಲ. ದಿನಸಿ ಅಂಗಡಿಗಳಲ್ಲಿ ಬೇಕಾದಷ್ಟು ಕೆಲಸ ಸಿಗುತ್ತೆ. ಪೊಟ್ಟಣ ಕಟ್ಟೋದಾಗಿರ್ಬೋದು, ಕಾಳು ಕಡ್ಡಿ ಸೋಸೋದಾಗಿರ್ಬೋದು, ಆಮೇಲೆ ಮೆಣಸಿನ್ಕಾಯಿ ಅಂಗಡಿಗಳಿಗೆ ಹೋದರೆ ಅದನ್ನು ತೊಟ್ಟು ಮುರಿಯೋದು, ಪ್ಯಾಕ್ ಮಾಡೋದು, ಒಣಗಿಸೋದು ಅದೆಲ್ಲ ಸಿಗುತ್ತೆ. ಒಡವೆ ಅಂಗಡಿಗಳ ಕೆಲಸ ಸಿಗುತ್ತೆ, ಬಟ್ಟೆ ಅಂಗಡಿಗಳಿಗೆ ಸಿಗುತ್ತೆ, ಗಾರ್ಮೆಂಟ್ಸ್ಗಳಲ್ಲಿ ಸಿಗುತ್ತೆ. ಏನೂ ಇಲ್ಲ ನಮಗೆ, ಏನೂ ಆಗಲ್ಲ ಅಂದರೆ ಮನೆ ಕೆಲಸಗಳು ಮಾಡ್ಕೊಂಡು ಜೀವನ ಮಾಡ್ಬೋದು. ಇವತ್ತು 8,000 9,000 ಒಬ್ಬ ಮನೆ ಕೆಲಸ ಮಾಡೋರಿಗೆ ಮನೆ ಕಸ ಗುಡಿಸಿ ಒರೆಸಿ ಅವ್ನು ಸ್ವಲ್ಪ ಪಾತ್ರೆ ಗೀತ್ರೆ ತೊಳೆದಿಡೋಕ್ಕೆ 8,000 ತಗೋತಾರೆ. ಅದರಲ್ಲೂ ಅಡುಗೆ ಮಾಡ್ತೀವಿ ಅಂದರೆ 12, 13, 15 ತನಕ ಕೊಟ್ಟೋಗುತ್ತೆ. ಯೋಚನೆ ಮಾಡಿ ನೀವೇ. ಯಾರನ್ನು ಸಹ ಓದಿರೋರೇ ಮೇಲೂ, ಓದಿರೋರೇ ಸಂಪಾದನೆ ಮಾಡ್ತಾರೆ ಅಂತಲ್ಲ, ಓದದೇ ಇದ್ದವ್ರ ಕೈಲೂ ಸಹ ಬೇಕಾದಷ್ಟು ದುಡ್ಡನ್ನು ಸಂಪಾದನೆ ಮಾಡ್ಬೋದು, ದುಡ್ಡನ್ನು ಉಳಿಸ್ಲೂಬೋದು. ಹಳ್ಳಿ ಆದ್ರೇನು, ದಿಲ್ಲಿ ಆದ್ರೇನು, ಸಂಪಾದನೆ ಮಾಡ್ಬೋದು, ದುಡ್ಡನ್ನು ಉಳಿಸ್ಬೋದು. ಎಲ್ಲ ನಮ್ಮ ಕೈಯಲ್ಲೇ ಇರೋದು. ಇವತ್ತಿನ ದಿನದಲ್ಲಿ ಹೆಣ್ಮಕ್ಳು ಆ ಅಚ್ಚಿಟ್ಟಿ ಬಚ್ಚಿಟ್ಟಿ ಇಟ್ಟಿರೋ ದುಡ್ಡೇ, ಸಾಸಿವೆ ಡಬ್ಬಿನಲ್ಲಿ ಮುಚ್ಚಿಟ್ಟಿರೋ ದುಡ್ಡೇ ಗಂಡು ಮಕ್ಕಳು ಕಷ್ಟ ಕಾಲಕ್ಕೆ ಆಗೋದು. ಗಂಡು ಮಕ್ಕಳು ಮಾನ ಮರ್ಯಾದೆ ಉಳಿಸೋದು. ಗಂಡು ಮಕ್ಳು ಕೈಯಲ್ಲಿ ದುಡ್ಡಿಲ್ಲ ಅಂತಂದರೆ ಮುಖ ನೋಡೋಕ್ಕಾಗಲ್ಲ. ಆವಾಗ ತಗೊಳ್ರಿ, ನನ್ನ ಹತ್ರ 100 ರೂಪಾಯಿ ಇದೆ, ಇಲ್ಲ 500 ರೂಪಾಯಿ ಇದೆ, 1000 ರೂಪಾಯಿ ಇದೆ, ಅಯ್ಯೋ ನೀ ಎಲ್ಲದಕ್ಕೂ ಖರ್ಚು ಮಾಡ್ಕೋಬೇಡಿ, ಕಾಫಿ ತಿಂಡಿ ಎಲ್ಲ ಏನಕ್ಕೆ ಹೊರಗಡೆ ಹೋಗಿ ತಿಂತೀರ, ಮನೆಯಲ್ಲೇ ತಿನ್ನಿ, ಕಾಫಿನ ಮನೆಯಲ್ಲೇ ಕುಡೀರಿ, ಯಾಕಲ್ಲಿ ಅರ್ಧ ಲೀಟ್ರ್ ಹಾಲು ತೊಗೊಂಬಂದರೆ ಮನೆ ಮಂದಿಯೆಲ್ಲ ಕುಡಿಬೋದು, ನೀವು ಯಾಕೆ ಅದೇ ಒಂದು ಕಾಫಿಗೆ 12 ರೂಪಾಯಿ 15 ರೂಪಾಯಿ ಕೊಡಬೇಕು, ಮನೇಲೇ ಆದ್ರೆ ಆಗಲ್ವಾ ಅಂದ್ಕೊಂಡು ಗಂಡನಿಗೆ ಬೈಕೊಂಡು ಕೊಡ್ತೀರಾ ಪ್ರೀತಿಯಿಂದ, ಆಯಿತಾ? ನಾನು ಮಡಗಿರೋದಕ್ಕೆ ಆಯಿತು, ಎಲ್ಲದಕ್ಕೆ ನಿನ್ನಂಗೆ ಖರ್ಚು ಮಾಡಿಬಿಟ್ಟಿದ್ರೆ ನಾನು ಏನು ಮಾಡಬೇಕಾಯ್ತು ಅಂತ ಡೈಲಾಗ್ ಮೇಲೆ ಡೈಲಾಗ್ ಹೊಡ್ಕೊಂಡು ಕೊಡ್ತೀರ ಅಲ್ವಾ? ಯಾಕೆ? ಅದು ನೀವು ಮುಚ್ಚಿಟ್ಟಿರೋ ದುಡ್ಡು. ಅದು ತರಕಾರಿ ತೊಗೊಂಡು ಬಾ ಅಂತ ಕೊಟ್ಟಾಗ, ಹೇ ಇದಿದೆಯಲ್ವಾ, ಇದನ್ನು ಹೆಂಗೋ ಅಡ್ಜಸ್ಟ್ ಮಾಡಿಬಿಡೋದು, ಆ ದುಡ್ಡು ಇಟ್ಕೊಂಡಿರ್ತೀರ ಅಲ್ವಾ? ಗಂಡನ್ನ ಸಮಾಧಾನ ಮಾಡುವಾಗ ಬೈಯೋದ್ರ ಜೊತೆಗೆ ಪ್ರೀತಿನೂ ತೋರಿಸ್ಕೊಂಡು ಕೊಡ್ತೀರ. ಆ ಗಂಡನಿಗೆ ಎರಡು ಕೋಡು ಬಂದಿರತ್ತೆ. <laughs> ಅದ್ರ ಜೊತೆಗೆ ಇನ್ನೂ ಕೆಲವ್ರು ಇರ್ತಾರಮ್ಮ, ಏ ನಿಮ್ಮ ಅಪ್ಪನ ಮನೆಯಿಂದ ತಗೊಂಡು ಬಂದಿದ್ಯಾ ಅಂತನೋರು ಇರ್ತಾರೆ. ಬಿಡಿ, ಎಲ್ಲರ ಮಧ್ಯ ಹೆಣ್ಣಾಗಲಿ ಗಂಡಾಗಲಿ, ದುಡಿಯೋರಾಗಲಿ ದುಡಿದೇದವರಾಗಲಿ, ಬಿಸ್ನೆಸ್ ಮಾಡಿರಲಿ, ಗೌರ್ಮೆಂಟ್ ಕೆಲಸ ಮಾಡ್ತಾ ಇರಲಿ, ಮನೇಲಿರಲಿ ಅಥವಾ ಹೊರಗಡೆ ಇರಲಿ, ಹಳ್ಳಿಯವರಾದ್ರೇನು ಡಿಲ್ಲಿಯವರಾದ್ರೇನು, ದುಡ್ಡು ಉಳಿಸೋದ್ರಲ್ಲಿ ಬುದ್ಧಿ ಮುಖ್ಯ, ಸಹನೆ ಮುಖ್ಯ, ತಾಳ್ಮೆ ಮುಖ್ಯ, ಆಲೋಚನೆ ಮುಖ್ಯ, ಏನು ಮಾಡ್ತಾಯಿದ್ದೀನಿ ಅನ್ನೋದು ಮುಖ್ಯ. ಅವಶ್ಯಕತೆ ಸುಮ್ಮನೆ ಪುಕ್ಸಟ್ಟೆ ಕೆಲಸ ಯಾರಿಗೂ ಮಾಡಿಕೊಡ್ಬೇಡಿ. ನಿಜಕ್ಕೂ ಅದು ಸ್ನೇಹಿತೆ ಆಗಲಿ ಸ್ನೇಹಿತ ಆಗಲಿ ಬಂಧು ಬಳಗಗಳಾಗಲಿ, ನಮಗೇನು ಉಪಯೋಗ ಅದನ್ನು ನೋಡ್ಕೊಳ್ಳಿ. ಒಂದು ಲೋಟ ಕಾಫಿಗೂ ಒಂದು ಲೋಟ ಊಟಕ್ಕೂ ನಮ್ಗೆ ಅನುಕೂಲ ಆಗುವಂತೆ ನಾವು ಮಾಡಿಕೊಡ್ಬೇಕು. ಯಾರಿಗೂ ಧರ್ಮಕ್ಕೆ ಮಾತ್ರ ಕೆಲಸಕ್ಕೆ ಮಾಡಿಕೊಡ್ಬೇಡಿ ಅಂತಲೇ ಹೇಳ್ತೀನಿ. ಈ ನನ್ನ ಪುಟ್ಟ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀವನದಲ್ಲಿ ಬದುಕೋದಕ್ಕೆ ನಾನಾ ದಾರಿ ಇದ್ದಾವೆ. ಒಳ್ಳೆ ದಾರಿನಲ್ಲಿ ನಡೆಯೋಣ, ಒಳ್ಳೆ ದಾರಿನಲ್ಲಿ ಬದುಕೋಣ, ಎಲ್ಲರಂಗೆ ನಾವಿರೋಣ. ಜವಾಬ್ದಾರಿಗಳು ಆಸೆ ಒಂದೇ ಆದರೆ ಆ ಆಸೆನ ನಾವು ತೀರಿಸ್ಕೊಳ್ಳೋ ತನಕ ನಾನಾ ಜವಾಬ್ದಾರಿಗಳಿಗೆ ನಾವು ತಲೆ ಕೊಡಬೇಕಾಗತ್ತೆ. ಆ ಜವಾಬ್ದಾರಿಗಳನ್ನ ವಹಿಸ್ಕೊಂಡು ಅದನ್ನು ನಿಭಾಯಿಸ್ಕೋಬೇಕಾಗತ್ತೆ. ಅದೇ ಬದುಕು. ಬರೀ ಆಸೆ ಒಂದನ್ನೇ ನಾವು ಗುರಿ ಮುಟ್ಟೋದಾದರೆ ಎಲ್ಲರೂ ಫಾಸ್ಟಾಗಿ ನಾವು ಗುರಿ ಮುಟ್ತಾ ಇದ್ವಿ. ಜವಾಬ್ದಾರಿಗಳ ಜೊತೆಗೆ ನಮ್ಮ ಆಸೆಗಳು, ಆಯಿತಾ? Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟ ಆದರೆ like, comment, share. Okay, thank you.